ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದಲ್ಲಿ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ವತಿಯಿಂದ ಯುವ ಪರ್ವ ಬೃಹತ್ ಸಮಾವೇಶವನ್ನು ಇಂದು ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಅರಸೀಕೆರೆ ಶಾಸಕರು ಹಾಗೂ ಗೃಹ ಮಂಡಳಿ ಅಧ್ಯಕ್ಷ ಶಿವಲಿಂಗೇಗೌಡ, ಹಾಸನ ಸಂಸದ ಶ್ರೇಯಸ್ ಪಟೇಲ್, ಶಿವಾಜಿನಗರ ಶಾಸಕರು ರಿಜ್ವಾನ್ ಅರ್ಷದ್, ರಾಜ್ಯ ಯುವ ಕಾಂಗ್ರೆಸ್ ಘಟಕ ಅಧ್ಯಕ್ಷ ಮಂಜುನಾಥ್ ಗೌಡ, ಮಾಜಿ ಶಾಸಕರಾದ ಸಿಎಸ್ ಪುಟ್ಟೇಗೌಡರು ಸೇರಿದಂತೆ ಅನೇಕ ನಾಯಕರು ಭಾಗವಹಿಸಿದ್ದರು. ಚನ್ನರಾಯಪಟ್ಟಣ ತಾಲೂಕು ಯುವ ಸಮೂಹ ಹಾಗೂ ಪಕ್ಷದ ನೂರಾರು ಕಾರ್ಯಕರ್ತರು ಸಮಾವೇಶದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಪಂಚ ಗ್ಯಾರಂಟಿ ಯೋಜನೆಗಳ ಕುರಿತು ಯುವ ಪಡೆಯಲ್ಲಿಯೇ ಅರಿವು ಮೂಡಿಸಲಾಯಿತು. ಕಂದಾಯ ಸಚಿವರು ಪೌತಿ ಖಾತೆ ಆಂದೋಲನ, ಡಿಜಿಟಲ್ ದಾಖಲೆ ವ್ಯವಸ್ಥೆ ಮುಂತಾದ ವಿವಿಧ ಜನಪರ ಯೋಜನೆಗಳ ವಿವರ ನೀಡಿದರು. ಮುಂಬರುವ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವಿಗೆ ಶ್ರಮಿಸಲು ಕರೆ ನೀಡಲಾಯಿತು.
ಯೂತ್ ಕಾಂಗ್ರೆಸ್ನ ಎಲ್ಲ ಯುವಕರು ಸೇರಿ ಬಹಳ ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಮೊದಲಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಹಿರಿಯರಾದಂಥ ಶಾಸಕರು ಶಿವಲಿಂಗಣ್ಣವರಿದ್ದಾರೆ. ಒಂದು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶಕ್ತಿಯನ್ನ ತುಂಬಿದ್ದೀರಾ. ಹಾಗೆ ಸುದ್ದಿ ಮಾಧ್ಯಮದ ಸ್ನೇಹಿತರು ಕೂಡ ಉಪಸ್ಥಿತರಿದ್ದಾರೆ. ಇವತ್ತು ನಾನು ಅನೇಕ ಬಾರಿ ಚನ್ನರಾಯಪಟ್ಟಣದಲ್ಲಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಬಂದು ಅನೇಕ ಕಾರ್ಯಕ್ರಮದಲ್ಲಿ ಇಲ್ಲಿ ಭಾಗವಹಿಸಿದ್ದೇನೆ. ಕೃಷಿ ಮಂತ್ರಿಯಾಗಿ ಬಂದಿದ್ದೇನೆ, RDPR minister ಆಗಿ ಬಂದಿದ್ದೇನೆ. ಇವತ್ತು ಕೂಡ ಈ ಪಕ್ಷದ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ಹಿಂದೆ 2010ರಲ್ಲಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಆದಾಗ ಇಡೀ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಎರಡೇ ಎರಡು ZP ಸೀಟನ್ನ ಗೆದ್ದಿತ್ತು. ಆ ಎರಡು ZP seat ಅವತ್ತು ಬರ್ಬೋದು. ಇಲ್ಲಿ ಜನ ಕಾಂಗ್ರೆಸ್ನ ಪರವಾಗಿ ಒಲವಿರ್ತಕ್ಕಂಥ ಜನ ಇದ್ದಾರೆ ಅಂತ ನಾನಂತೂ ನಂಬಿದ್ದೇನೆ. ನಾವು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಹಾಸನ ಜಿಲ್ಲೆ 7ರಲ್ಲಿ ಒಂದೇ ಗೆದ್ರೂ ಕೂಡ ಪಾರ್ಲಿಮೆಂಟ್ ಒಳ್ಳೆ ಬಹುಮತದಲ್ಲಿ ಗೆಲ್ಲಬೇಕಾದ್ರೆ ಜನಗಳ ಆಶೀರ್ವಾದನೇ, ಜನಗಳ ಕಾಂಗ್ರೆಸ್ ಪರವಾದಂತಹ ಒಲವು ನಮ್ಮ ಸಂಸದರು ಗೆಲ್ಲಿಕ್ಕೆ ಕಾರಣ ಆಯಿತು ಅನ್ನೋದನ್ನು ಕೂಡ ನಾವು ಜ್ಞಾಪಕ ಇಟ್ಕೋಬೇಕು. ಹಾಗಾಗಿ ಇದು ಶ್ರೀಕಂಠಯ್ಯನವರಾಗ್ಲಿ, ಪುಟ್ಟಸ್ವಾಮಿ ಗೌಡ್ರ ಕಾಲದಿಂದನೂ ಕೂಡ ಈ ಜಿಲ್ಲೆಯ ಒಂದು ಅಡಿಪಾಯ ಇರ್ತಕ್ಕಂತಹ ವ್ಯವಸ್ಥೆ ಈ ಜಿಲ್ಲೆಯಲ್ಲಿ ಇದೆ.
ಕೆಲವೊಂದು ಬಾರಿ ಅದನ್ನ ನಾವು ಸರಿಯಾಗಿ ಉಪಯೋಗಿಸ್ಕೊಳ್ಳೋದಿಲ್ಲ. ನಾವು ಏನೋ ಅಚಾತುರ್ಯ ಮಾಡಿ ಅದರಿಂದ ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಬಿಟ್ರೆ ಜನಗಳದ್ದು ಯಾವುದು ಕೂಡ ತಪ್ಪಿಲ್ಲ. ಈ ಜಿಲ್ಲೆಯಲ್ಲಿ ಜನ ಕಾಂಗ್ರೆಸ್ ಪರ ಇದ್ದಾರೆ. ಆದ್ರೆ ಇವತ್ತು ಯುವ ಕಾಂಗ್ರೆಸ್ನವರು ಮುಂದೆ ಹೆಜ್ಜೆಯನ್ನ ಇಟ್ಟು ಒಳ್ಳೆ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಅವರು ಚೆನ್ನಾಗಿ ಇದೇ ತರ ಸಂಘಟನೆ ಮಾಡೋದ್ರ ಜೊತೆಗೆ ಕಾಂಗ್ರೆಸ್ನ ನಮ್ಮ ಜನಪರ ಕಾರ್ಯಕ್ರಮಗಳೇನಿದಾವೆ, ಅದು ಗ್ಯಾರಂಟಿ ಯೋಜನೆ ಆಗ್ಬೋದು ಅಥವಾ ಬೇರೆ ಕೆಲಸಗಳು, ಅದರ ಜೊತೆಗೆ ಯುವ ಕಾಂಗ್ರೆಸ್ನ ಸಂಘಟನೆ, ಇವೆರಡೂ ಬೆರೆತ್ರೆ ಮುಂದಿನ ಚುನಾವಣೆಯಲ್ಲಿ ಈ ಜಿಲ್ಲೆಯಲ್ಲಿ ಎಲ್ಲಾ ಶಾಸಕ ಸ್ಥಾನದಲ್ಲೂ ಕಾಂಗ್ರೆಸ್ ಗೆಲ್ಲುವಂತ ಅವಕಾಶ ನಮ್ಗೆ ಇದೆ. ಅದು ಆಗ್ಬೇಕು ಅಂದ್ರೆ ಸರ್ಕಾರದ ಕೆಲಸದ ಜೊತೆಗೆ ಪಕ್ಷ ಸಂಘಟನೆನೂ ಕೂಡ ಆಗ್ಬೇಕು ಅಂತ ಒಂದು ಪಕ್ಷದ ಸಂಘಟನೆ ಕೆಲಸ ಇಲ್ಲಿ ನಡೀತಾ ಇದೆ. ಶಿವಲಿಂಗಣ್ಣವರು ಮಾತಾಡ್ತಾ ಹೇಳಿದ್ರು, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಿದ್ರು. ಇವತ್ತು ನಮ್ಮ ರಾಜ್ಯದ ಜನಗಳಿಗೆ ಒಂದು ಪೈಸಾ ಲಂಚ ಇಲ್ಲದೆ, ಒಂದು ಪೈಸಾ ಕಮಿಷನ್ ಇಲ್ಲದೆ 1 ಲಕ್ಷ ಕೋಟಿ ರೂಪಾಯಿ, 1 ಲಕ್ಷ ಕೋಟಿ ರೂಪಾಯಿ ನೇರವಾಗಿ 4.5 ಕೋಟಿ ಕನ್ನಡಿಗರ ಅಕೌಂಟ್ಗೆ ನಾವು ಹಾಕಿದ್ದೇವೆ. 1 ಲಕ್ಷ ಕೋಟಿ ರೂಪಾಯಿ 2 ವರ್ಷದಿಂದ ಈಚೆಗೆ. 1 ರೂಪಾಯಿ ಕಮಿಷನ್ ಇಲ್ಲ, ಒಬ್ಬರಿಗೆ ಲಂಚ ಕೊಡುವ ಅವಶ್ಯಕತೆ ಇಲ್ಲ. 4.5 ಕೋಟಿ ಕನ್ನಡಿಗರ ಅಕೌಂಟ್ಗೆ ನೇರವಾಗಿ 1 ಲಕ್ಷ ಕೋಟಿ ರೂಪಾಯಿ ದುಡ್ಡನ್ನ ನಾವು ಹಾಕಿದ್ದೇವೆ ನಮ್ಮ ಸರ್ಕಾರ ಬಂದು. ಅಮ್ಮ ರಿಜ್ವಾನ್ ಅವರು ಮೊನ್ನೆ ಹೇಳ್ತಾ ಇದ್ರು, 5 ವರ್ಷ ನಮ್ಮ ಸರ್ಕಾರ ಮುಗಿಯೋದ್ರೊಳಗಡೆ ಕನ್ನಡಿಗರ ಕೈಗೆ ನೇರವಾಗಿ 2.5 ಲಕ್ಷ ಕೋಟಿ ರೂಪಾಯಿ ಕನ್ನಡಿಗರ ಕೈಗೆ ಕೊಟ್ಟಿರುತ್ತೆ ನಮ್ಮ ಸರ್ಕಾರ. ಪ್ರಪಂಚದಲ್ಲಿ ಯಾರೂ ಮಾಡಿಲ್ಲ ಇಂಥ ಕೆಲಸ, ಮಾಡ್ಲಿಕ್ಕೆ ಸಾಧ್ಯವೂ ಇಲ್ಲ. ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾತ್ರ ಈ ರೀತಿಯಾಗಿ 2.5 ಲಕ್ಷ ಕೋಟಿ ಜನಗಳ ಕೈಗೆ ನೇರವಾಗಿ ತಲುಪಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇರೋದು. ಅದರ ಜೊತೆಗೆ ನಾವು ಕಂದಾಯ ಇಲಾಖೆಯಿಂದ ಭೂ ಗ್ಯಾರಂಟಿ ಅಂತ ಹೇಳಿ ಜನ ಕಚೇರಿಗಳಿಗೆ, ನಮ್ಮ ಕಂದಾಯ ಇಲಾಖೆಯ ಕಚೇರಿಗಳಿಗೆ ಅಲೆದು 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 ಅವರ ಸಂಪಾದನೆನೂ ಕಳ್ಕೊಂಡು, ಅವರ ಕೆಲಸನೂ ಕಳ್ಕೊಂಡು, ಇಂತಹ ವ್ಯವಸ್ಥೆಗೆ ಫುಲ್ ಸ್ಟಾಪ್ ಹಾಕಿ ಜನಗಳ ಮನೆ ಬಾಗಿಲಿಗೆ ಹೋಗಿ ನಮ್ಮ ಕೆಲಸವನ್ನ ಮಾಡಿಕೊಡ್ತಕ್ಕಂತಹ ಭೂ ಗ್ಯಾರಂಟಿಯನ್ನು ಕೂಡ ನಮ್ಮ ಇಲಾಖೆಯಿಂದ ನಾವು ಮಾಡ್ತಾ ಇದ್ದೇವೆ. ನಿಮ್ಗೆ ಗೊತ್ತಿರೋ ಹಾಗೆ ನಿಮ್ಮ ಜಿಲ್ಲೆಯಲ್ಲಿ ಯಾವುದೋ ಕಾಲದಲ್ಲಿ ಯಾರ್ಯಾರೋ ಮಂಜೂರು ಮಾಡಿ ಇಲ್ಲಿವರೆಗೂ ದುರಸ್ತು ಆಗದೆ ಇದ್ದಂತ 10,000 ರೈತ ಕುಟುಂಬಗಳ ಜಮೀನುಗಳಿಗೆ ಈಗಾಗಲೇ ನಾವು ದುರಸ್ತು ಮಾಡಿಕೊಟ್ಟಿದ್ದೇವೆ. ನಯಾ ಪೈಸಾ ಖರ್ಚಿಲ್ಲದೆ ನಮ್ಮ ಇಲಾಖೆ ಅಧಿಕಾರಿಗಳು ರೈತರ ಮನೆ ಬಾಗಿಲಿಗೆ ಹೋಗಿ ಇವತ್ತು ದರಖಾಸ್ತು ಪೋಡಿಯನ್ನ ನಾವು ಮಾಡಿಕೊಡ್ತಾ ಇದ್ದೇವೆ. ಹಾಗೆ ಮುಂದುವರೆದು ಹತ್ತಾರು ಸಾವಿರ ಜಮೀನುಗಳು ತೀರೋಗಿರೋರ ಹೆಸರಿನಲ್ಲೇ ಮುಂದುವರೆದಿದ್ದಾವೆ. ಅಂತವರದ್ದು ಕೂಡ ಅವರ ವಾರಸುದಾರರಿಗೆ ಖಾತೆ ಬದಲಾವಣೆ ಮಾಡಿಕೊಡ್ತಕ್ಕಂತಹ ಪೌತಿ ಖಾತೆ ಆಂದೋಲನವನ್ನು ಕೂಡ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು, ವಿಲೇಜ್ ಅಕೌಂಟೆಂಟ್ಗಳು ಜನಗಳ ಮನೆ ಬಾಗಿಲಿಗೆ ಹೋಗಿ ಮಾಡುವಂತ ಕೆಲಸವನ್ನ ಈಗ ಆರಂಭ ಮಾಡಿದ್ದೇವೆ ನಾವು. ಬರ್ತದೆ, ಕರೆಕ್ಟಾ? ಕೃಷ್ಣ ಅಂದ್ರೆ ತುಂಗಭದ್ರಾನೇ. ಸೆಂಟ್ರಲ್ ಗವರ್ಮೆಂಟ್ ಅವರು ಅಪ್ಪರ್ ಭದ್ರಾ ಯೋಜನೆಗೆ 5,300 ಕೋಟಿ ಕೊಡ್ಬೇಕು. 5,300 ಕೋಟಿ ಕೊಡಬೇಕು. ಅವರು ಇವತ್ತು ಜೆಡಿಎಸ್ ಬಿಜೆಪಿ ಅವರು ಸೇರಿ 5,300 ಕೋಟಿಯಲ್ಲಿ ಇವರ ಯೋಗ್ಯತೆಗೆ 53 ಪೈಸಾ ಕೊಡಕ್ಕೆ ಆಗದೆ ಇರುವಂತ ನಾಲಾಯಕಗಳು ಇವರು ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. 5,300 ಕೋಟಿ ಬರಬೇಕು ಅಪ್ಪರ್ ಭದ್ರಾ ಯೋಜನೆಗೆ.